ನಾವು ಏನು ಹೇಳ್ತೀವಿ ಅಂದರೆ, ಪೊಲೀಸರಿಗೆ ತಂದೆ ಆದಂಥ ಗೌರವ, ತಾಕತ್ತು ಇವೆಲ್ಲ ಇದೆ. ಅದಕ್ಕೆ ಅವ್ರನ್ನ ಪೊಲೀಸ್ ಅಂತ ಹೇಳೋದು. ಯಾರೋ ಅದೇ ಅನ್ನ ಮಾಡ್ಬೇಕಂದ್ರೆ ಒಂದು ಕಲ್ಲಿಗಿಲ್ ಸಿಗುತ್ತಲ್ಲ, ಆ ಥರ ಇಂಥ ಕಾಮುಕರು ಇರ್ತಾರೆ. ಅಂಥ ಕಾಮುಕರು ಬೆಳಕಿಗೆ ಬರೋದು ಯಾವುದೋ ಸಾವಿರಕ್ಕೊಂದು. ಅದರಲ್ಲಿ ಇವನು ಯಾರೋ DYSP ಏನೋ ಸರ್, ರಾಮಚಂದ್ರ ಅವನೊಬ್ಬನೇ.
DYSP Ramachandra ಅವರು, ಮಧುಗಿರಿ DYSP ಅವರು ನಿನ್ನೆ ಮಾಡಿದ ಹೇಯ ಕೃತ್ಯ. ಕಾನೂನು ರಕ್ಷಣೆಗಂತ ಒಬ್ಬ ಮಹಿಳೆ ಠಾಣೆಗೆ ಹೋದರೆ ಅಲ್ಲೇ ಇವರು ಅವ್ರು ಬೆತ್ತಲೆಗೊಳಿಸಿದ್ರೆ ಇನ್ನೆಲ್ಲಿದೆ ನ್ಯಾಯ? ಇನ್ನು ಯಾರು ನಂಬಿ ನಾವು ಸ್ಟೇಷನ್ಗೆ ಹೋಗೋಣ?
ನ್ಯಾಯ ಇನ್ನೆಲ್ಲಿ? ಹೆಣ್ಮಕ್ಳು ನ್ಯಾಯ ಸಿಗಲ್ವಾ? ಸ್ಟೇಷನ್ಗೆ ಹೆಂಗೆ ಹೋಗ್ತಾರೆ?
ಕಾನೂನು ಪಾಲಕರೇ ಕಾನೂನಿಗೆ ಭಕ್ಷಕರಾದರೆ ಇನ್ನೆಲ್ಲಿದೆ ಹೆಣ್ಣಿಗೆ ಗೌರವ?
ಇಂಥ ಕಾಮುಕರಿಂದ ರಾಜ್ಯ ಪೊಲೀಸ್ ತಲೆ ತಗ್ಸೋಂಥ ಕೆಲಸ. ಎಂತೆಂಥ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ಎಂತೆಂಥ ರೌಡಿಗಳು ಸದೆ ಬಡ್ದವ್ರು ಇದ್ದಾರೆ.
ಹಾಂ, ಸಾಂಗ್ಲಿಯಾನ ಒಳ್ಳೊಳ್ಳೆ IPS officer ಬಾಳ್ದು.
ಹಾಂ, ಇವಾಗ ನಮ್ಮದೇ ತಗೋ ಬೆಂಗಳೂರು ಕಮಿಷನರು ಏನು ಖಡಕ್ ಆಫೀಸರ್, ಹೆಂಗೆ ಲ್ಯಾಂಡ್ ಆರ್ಡರ್ ಹೆಂಗೆ ಕಂಟ್ರೋಲ್ ತಗೊತಾರೆ.
ಹೌದು,
ಇಂಥ ನನ್ನ ಮಕ್ಕಳಿಂದಾನೇ ಅವರು ಪೊಲೀಸರು ಕಳಂಕ. ಇಂಥವ್ರನ್ನೆಲ್ಲ ಸೊ ಇಂಥವ್ರು ಹೇಳ್ಬಾರ್ದು ನಾವು ಬ್ಯಾಗ್ಲ ಹಂಗೆ ಬರ್ತವೆ
ಕಾನೂನು ಸಮವಸ್ತ್ರ ಧರಿಸಿ ಹೆಣ್ಣಿಗೆ ಮಾಡಿದ ಘೋರ ಅಪಮಾನ ಇದು.
ಅಲ್ಲ. ಅವ್ರು ಹಾಕಿರೋ ಡ್ರೆಸ್ಸು, ಪೊಲೀಸ್ ಡ್ರೆಸ್ಸು, ಅದು ಅನ್ನ ತಿಂದು ಇಷ್ಟು ವರ್ಷ ಬಂದಿದ್ದಾನೆ, ಅದಕ್ಕೊಂದು ಋಣಕ್ಕೆ ಆ ಬಟ್ಟೆ ಹಾಕೊಂಡು ಈ ಕೆಲಸ ಮಾಡ್ತಾನೆ. ನಿನ್ನಂತ ನಾನ್ ಲಾಯಕ ಇವನು. ವಯಸ್ಸೆಷ್ಟು ಅವನಿಗೆ?
ನೀನು ಅಕ್ಕ, ತಂಗಿ, ಹೆಂಡತಿ, ತಾಯಿ ಜೊತೆ ಬಾಳಿದವರು, ನಿನಗಿದು ಹೇಯ ಕೃತ್ಯ ಅನ್ಸಲ್ವಾ?
ಆ ನಿನ್ನ ಎತ್ತಿರೋದು ಒಂದು ತಾಯಿ, ಆ ನಿನ್ಗೋಸ್ಕರ ಜೀವನ ಮಾಡ್ಕೊಂಡು ನಿಂದು ಈ ವಿಡಿಯೋ ನೋಡ್ಬಿಟ್ಟು ನಿನ್ನ ಮಗಳಾಗ್ಲಿ, ನಿನ್ನ ಮಗನಾಗ್ಲಿ, ನಿನ್ನ ಹೆಂಡತಿ ಆಗಲಿ ಹೆಂಗೆ ಈ ರಸ್ತೆನಲ್ಲಿ ತಲೆ ಎತ್ಕೊಂಡು ಓಡಾಡ್ತಾರೆ.
ತಪ್ಪಲ್ವಾ? ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗ್ತಾರೆ.
ನಾಚಿಕೆ ಆಗಲ್ಲ ನಿನಗೆ?
ಗೃಹ ಸಚಿವರೇ, ನಿಮ್ಮ ಕ್ರಮ ಏನು?
ಎಷ್ಟು ವಯಸ್ಸು ನಿನಗೆ?
ನಿಮ್ಮ ಉತ್ತರ ಹೇಳಿ ಸಮಾಜಕ್ಕೆ.
ಈ ವಯಸ್ಸಾಗಿದೆ, ಇವತ್ತ ನಾಳೆ ರಿಟೈರ್ಡ್ ಆಗೋನಿಗೆ ಈ ಚಪ್ಪಳ ಬೇಕಾ? ಇಂಥ ಕಾಮುಕ ಭಾಳ ಬೇಕಾ? ನಾಲ್ಕು ಜನಕ್ಕೆ ಮಾರ್ಗದರ್ಶನ ಕೊಡ್ಬೇಕು ಯುವಕರಿಗೆ.
ಇನ್ನೇ
ನೀನು ಪೊಲೀಸ್ ಕೆಲ್ಸಕ್ಕೆ ಬಂದಂಥವ್ರು ನೀನು ನೋಡಿ ಪೊಲೀಸ್ ಕೆಲ್ಸಕ್ಕೆ ಸೇರಬೇಕು.
ಸಮಾಜದ ಮಾರ್ಗದರ್ಶಿಯಾದಾಗೆ ನಿಮ್ಮಂಥವ್ರು ಈ ಕೆಲಸ ಮಾಡಿದ್ರೆ ನಿಮ್ಮ ಠಾಣೆಗೆ ಮಹಿಳೆಯರು, ಹೆಣ್ಮಕ್ಳು ಹೇಗೆ ಬರ್ತಾರೆ?
ಹೆಣ್ಮಕ್ಳು ಬರೋಕ್ಕಾಗುತ್ತಾ? ಹಾಂ,
ಅವ್ರಿಗೆ ರಕ್ಷಣೆ ಯಾರು ಕೊಡ್ತಾರೆ?
ಇಡೀ ಪೊಲೀಸ್ ಇಲಾಖೆಗೆ ಇವನು ಕಪ್ಪು ಚುಕ್ಕೆ ಇವನು.
ಸ್ಟೇಷನ್ನಲ್ಲೇ ರಕ್ಷಣೆ ಇಲ್ಲ ಅಂದರೆ
ಅಣ್ಣ, ಇಂಥದ್ದು ಸಾವಿರಾರು ನಡೆಯುತ್ತೆ. ಎಲ್ಲೋ ಒಂದು ವಿಡಿಯೋ ಬಂದಿರ್ಬೋದು.
ಹಾಂ ಹಾಂ
ಈ ಪೊಲೀಸ್ ಕೆಲಸದಲ್ಲಿ ಇದ್ಕೊಂಡು ಪೊಲೀಸ್ ಕೆಲಸಕ್ಕೆ ಮಸಿ ಬಳೆ ಅಂತವ್ರು ಇನ್ನೂ ಸಾಕಷ್ಟು ಜನ ಅವರು ಬೆಳಕಕ್ಕೆ ಬಂದಿಲ್ಲ ಅಷ್ಟೇ. ಯಾವುದೋ ಹೆಣ್ಮಗು ಹಂಗಾಯ್ತು, ಯಾರೋ ವಿಡಿಯೋ ಹಿಡ್ದು ಹಾಕ್ಬಿಟ್ಟ, ಇಂಥದ್ದು ಹೇಳ್ಕೊಳಕ್ಕಾಗಿಲ್ಲ, ಬಡಿಸ್ತಾನ, ಕೈಲಾಗಿಲ್ಲದಂಥ ಹೆಣ್ಮಕ್ಳದ್ದು ಎಷ್ಟು ಶೋಷಣೆ ಆಗಿರಲ್ಲ, ಅದೆಲ್ಲ ನಮಗೆ ಬೆಳಕಕ್ಕೆ ಬಂದಿದೆಯಾ?
ಶೋಷಣೆ.
ಯಾವುದೋ ಬೆಳಕಕ್ಕೆ ಬಂತು, ವೈರಲ್ ಆಯಿತು, ಅವ್ನಿಗೆ ಇದು ನ್ಯಾಯ ಸಿಗುತ್ತೆ. ಇಂಥದ್ದು ಎಷ್ಟೋ ಇದೆ. ಆಚೆ ಬೆಳಕು ಬರಬೇಕು. ಸರ್ಕಾರ ಇದಕ್ಕೊಂದು ಕಮಿಟಿ ಮಾಡಬೇಕು. ಮಹಿಳಾ ಆಯೋಗ ಏನು ಮಾಡ್ತಿದೆ, ಹ್ಯೂಮನ್ ರೈಟ್ಸ್ ಏನು ಮಾಡ್ತಿದೆ, ಇದಕ್ಕೊಂದು ಕಮಿಟಿ ಮಾಡಬೇಕಲ್ಲ.
ನಾಗಲಕ್ಷ್ಮಿ ಚೌಧರಿ
ಭ್ರಷ್ಟಾಚಾರಕ್ಕೆ ಏನು ಮಾಡಿದ್ದಾರೆ ಇವರು? ಲೋಕಾಯುಕ್ತ ಸೃಷ್ಟಿ ಮಾಡಿದಾರಲ್ಲ, ಅದೇ ರೀತಿ ಮಾಡಬೇಕಲ್ಲ.
ಅವರು ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇದ್ರ ಬಗ್ಗೆ.
ಎಲ್ಲಿ ಆ ಹೆಣ್ಮಗುಗೆ ಆಯ್ತಲ್ಲ, ಹೆಂಗ್ರಿ ಹೆಣ್ಮಕ್ಳು ಸ್ಟೇಷನ್ಗೆ ಹೋಗೋಕ್ಕಾಗತ್ತೆ ಹಿಂಗಾದ್ರೆ?
ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಎಲ್ಲಿ ಎಲ್ಲಿ ಹೋಗ್ತೀರಾ? ಹಾಂ,
ಗಂಡ್ಮಕ್ಳು ಬಿಡ್ರಿ, ಏನು ಬೇಕಾದ್ರೂ ಆಗಲಿ, ಹೆಣ್ಮಕ್ಳಿಗೆ ಆಗಿರೋಂಥ ನೋವು ಹೇಳೋಕ್ಕೆ ಎಲ್ಲಿ ಹೋಗೋಕ್ಕಾಗತ್ತೆ?
ಅವ್ರ ರಕ್ಷಣೆ ಏನು?
ಅದು ಮಹಿಳಾ ಠಾಣೆಗಳಿದೆ, ಹಂಗಿದ್ರು ಇಂಥವ್ರು ಕಾಮುಕರು ಇದ್ದಾರೆ ಅಂದರೆ ಇಂಥ ಹಠಾಸಕ್ಕೆ ಮುಕ್ತಿ ಕೊಡಬೇಕು.
ಇಂಥ ವ್ಯಕ್ತಿನ ಸಾರ್ವಜನಿಕ ಬೆತ್ತಲೆ ಮೆರವಣಿಗೆ ಮಾಡಿ ಕಲ್ಲಲ್ಲಿ ಹೊಡೆದು ಸಾಯಿಸ್ಬೇಕಿಂಥವ್ರು.
ಪೊಲೀಸ್ ಅಂದರೆ ತನ್ನದೇ ಆದಂಥ ಒಂದು ಖಡಕ್ ಅಂತ ಇದೆ, ಹೆಸರಿದೆ ಅಂತ ಇಡೀ ಕರ್ನಾಟಕ ಪೊಲೀಸ್ಗೆ ತಲೆ ತಗ್ಸೋಂಥ ಕೆಲಸ ಮಾಡಿದ್ದಾನೆ. ಏನು ಈ ವಯಸ್ಸಲ್ಲಿ, ರಿಟೈರ್ಡ್ ಆಗೋ ವಯಸ್ಸಲ್ಲಿ ನಾಚಿಕೆ ಮಾನ ಮರ್ಯಾದಿಲ್ಲ.
ಸಾಂಗ್ಲಿಯಾನ, ಕೆಂಪಯ್ಯ ಎಂತೆಂಥ IPS ಆಫೀಸರ್ಗಳಿದ್ದಂಥ ನಾಡಲ್ಲಿ ಇಂಥ ಒಬ್ಬ ಕಾಮುಕಯಿಂದ ಆ ಕಾನೂನು ಸುವ್ಯವಸ್ಥೆಗೆ ಅವಮಾನ
ಹೋಮ್ ಮಿನಿಸ್ಟ್ರಿ ಮೇಲೆ ದಿಟ್ಟವಾಗಿ ಇವನ ಮೇಲೆ ಒಂದು ಕ್ರಮ ಜರುಗಿಸ್ಬೇಕು.
ಎಸ್ಬೇಕು.
ಇವ್ರದ್ದು ಪೊಲೀಸವ್ರಿಗೋಸ್ಕರ ಒಂದು ಕಮಿಟಿ ಬಿಡಬೇಕು.
ಸರ್ಕಾರಿ ಅಧಿಕಾರಿಗಳಿಗೆ ಅಂದ್ಬಿಟ್ಟೇನೆ ಒಂದು ಹೆಣ್ಮಕ್ಳ ರಕ್ಷಣೆಗೆ ಒಂದು ಕಮಿಟಿ ಬಿಟ್ಟು ಇಂಥದ್ದು ಎಲ್ಲೆಲ್ಲಿ ನಡೀತೈತೋ ಅವ್ರನ್ನ ಕೆಲಸದಿಂದ ತೆಗಿಬೇಕು, ವಜಾ ಮಾಡೋಂಥ ಕೆಲಸನ ಸರ್ಕಾರ ಮಾಡ್ಬೇಕು.
ಹೌದು
ಅವಾಗೇ ಇದಕ್ಕೆ ಮುಕ್ತಿ ಇಡೋಕ್ಕಾಗೋದು.
ಹೌದು.
ಬರೀ ಪೊಲೀಸ್ ಇಲಾಖೆನಲ್ಲಿ ಹಿಂಗೆ ನಡೆಯಲ್ಲ, ಸರ್ಕಾರಿ ಕೆಲಸಗಳೆಲ್ಲ ಹಿಂಗೆ ನಡೀತೆ, ನೀನು ಕೆಲಸ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಒಂದು ಅದನ್ನು ಬಡ ಹೆಣ್ಮಕ್ಳ ಮೇಲೆ ಇವ್ರ ದರ್ಪ ದೌಲತ್ತು ನೋಡ್ಸೋದು ನಡ್ಕೊಂಡು ಬರ್ತಾನೆ ಇದೆ. ಇವಾಗೂ ನಡೀತೆ, ಮುಂದಕ್ಕೂ ನಡೀತೆ. ಇದಕ್ಕೆ ಕಮಿಟಿ ಮಾಡೋಣ ನಿಲ್ಸೋಕ್ಕಾಗೋದು. ಇಲ್ಲ ಅಂದರೆ ಇದು ನಡೆಯೋಕ್ಕಾಗಲ್ಲ. ಬರೀ ಪೊಲೀಸ್ ಇಲಾಖೆ ಅಲ್ಲ, ಸರ್ಕಾರದಾಗ ಎಷ್ಟೋ ಇದು ಏನು ಕೆಲಸಗಳಿರುತ್ತಲ್ಲ, ಆ ವೃತ್ತಿಗಳಲ್ಲಿ ಇವೆಲ್ಲ ನಡ್ಕೊಂಡ್ ಬರುತ್ತೆ. ಅಂತಂದ್ರೆ ನೀವು ಠಾಣೆಗೆ ಹೋದ್ರೆ ನಿಮಗೆ ಕೆಲಸ ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮೇಲೆ ಅಧಿಕಾರಿಗಳಿರ್ತಾರೆ, ಅದ್ರ ಮೇಲೆ ಅಧಿಕಾರಿಗಳಿರ್ತಾರೆ. ಸಾರ್ವಜನಿಕರಿಗೆ ಮಾಹಿತಿ ಕೊಡ್ತಾ ಇದೆ. ಇವಾಗ ನಾವು ಸ್ಟೇಷನ್ಗೆ ಹೋಗ್ತೀವಿ, ಆಗಿಲ್ಲ ಏನೆಲ್ಲ ACP ತೊಗೋಬೇಕು, ACP ಆಗಿಲ್ಲ ಅಂದರೆ DCP ಹೋಗ್ಬೇಕು, ಈ ಥರ ಇರುತ್ತೆ ಮೇಲೆ ಅಧಿಕಾರಿಗಳನ್ನ.
DCP ಅವರು.
ನಾವೇನು ಮಾಡ್ತೀವಿ, ಇಲ್ಲಿ ಇಲ್ಲಿ ಹೋಗಿದ ತಕ್ಷಣ ಇವ್ರೇನು ಹೇಳಿದ ತಕ್ಷಣ ಇಲ್ಲೇ ನಾವು ಭಯ ಬಿದ್ದು ಬಿಡ್ತೀವಿ. ನಮಗೆ ಮೇಲೆ ಹೋಗೋಂಥ ಅಧಿಕಾರಿಗಳನ್ನ ಮಾಹಿತಿ ಇರಲ್ಲ. ಇದರಿಂದ ಏನು ಮಾಹಿತಿ ಕೊಡ್ತಾ ಇರುತ್ತೆ. ಮಾಹಿತಿ ಹೇಳ್ತಲ್ಲ, ಮಾಹಿತಿ ಕೊಡ್ತಾ ಇಲ್ಲ ಅಂದರೆ ಎಲ್ಲಿಗೆ ಬೇಕು ನಾವು ಹೋಗಿ ಗೆಲುವು ಜಯಿಸ್ಬೋದು. ಕಾನೂನು ಗೊತ್ತಿರಬೇಕು. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಂಥ ಸಂವಿಧಾನ ನೋಡಿ, ಅವ್ರು ನೋಡಿದ್ರೆ ನಮ್ಗೆ ಆ ಧೈರ್ಯ ಬಂದ್ಬಿಡುತ್ತೆ ನ್ಯಾಯ ಕೇಳೋಂಥ ಇದು.
ಮುಂಚೆ ಕರ್ನಾಟಕದಲ್ಲಿ ಲೋಕಾಯುಕ್ತ ತುಂಬ ಪವರ್ಫುಲ್ ಆಗಿತ್ತು, ಈಗಿಲ್ಲ.
ಈಗಿಲ್ಲ.
ನ್ಯಾಯಮೂರ್ತಿ ವೆಂಕಟಾಚಲಯ್ಯ ಅವರು ಇದ್ದಾಗ ಈ ಭ್ರಷ್ಟಾಚಾರ ತುಂಬ ಬಯಲಿಗೆ ತರ್ತಾಯಿದ್ರು. ಈಗ ಲೋಕಾಯುಕ್ತನ ಮುಚ್ಚಿಬಿಟ್ಟಿದ್ದಾರೆ, ಅದರಿಂದ ಅದಕ್ಕೆ ಬಲ ಇಲ್ಲ. ಅದು ಅಲ್ಲಿ ತಾವಾಗಿದೆ.
ಇದ್ದಾರೆ ಸರ್, ಎಲ್ಲ ಇಲಾಖೆಯಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳು ಇದ್ದಾರೆ. ಕೆಲವರು 100ಕ್ಕೆ ಒಂದು 20% ಇಂಥವ್ರು ಇದ್ದೇ ಇರ್ತಾರೆ. ಇಂಥವ್ರನ್ನ ಸೆಡೆ ಬಡಿಬೇಕು ಸರ್ಕಾರ, ಇಂಥವ್ರನ್ನ ತೆಗಿಬೇಕು.
ಇಂಥವರಿಂದ ಪೊಲೀಸ್ ಇಲಾಖೆಗೆ ಒಂದು ಕಪ್ಪು ಚುಕ್ಕೆ,
ಅವಾಗೇನೆ ಪ್ರತಿಯೊಬ್ಬರು ನ್ಯಾಯ ಸಿಗುತ್ತೆ. ಕಪ್ಚುಪೆ ಪಾಪ ಅವರು ಎಲ್ಲೆಲ್ಲೋ ಹೋಗಿ ಬೇರೆ ಸ್ಟೇಟ್ಗಳಿಗೆ ಹೋಗಿ ಅವ್ರ PCಗಳು ಹೋಗಿ ಅಪರಾಧ ತಗೊಂಬರ್ತಾರೆ.
ಅಪರಾಧಿಗಳನ್ನ ತರ್ಕೊಂಬರ್ತಾರೆ.
ಆಯಿತಾ? ಇಷ್ಟೆಲ್ಲ ಅವ್ರು ಕೆಲಸ ಮಾಡಿ ಏನು ಮಾಡೋರು ಪೊಲೀಸ್ ಅಂತಾರೆ. ಅವರು 24 ಅವರ್ ಕೆಲಸ ಮಾಡ್ತಾರೆ, ಒಂದು ವಾರ ಡೇ ಮಾಡಿ ಒಂದು ವಾರ ನೈಟ್ ಮಾಡ್ತಾರೆ.
ಇಲ್ಲೇ ಕಾಮುಕರಿದ್ದಾರೆ.
ಆಯಿತಾ? ಇಷ್ಟೆಲ್ಲ ಕೆಲಸ ಮಾಡೋ ನಾವು ಅಂದ್ಬಿಡ್ತೀವಿ, ಏನು ಮಾಡೋದು ಪೊಲೀಸವರು ಅಂದ್ಬಿಟ್ಟು.
ಆ ಗೃಹ ಸಚಿವರೇ, ನೀವೇ ಉತ್ತರಿಸಿ, ನಿಮ್ಮ ಇಲಾಖೆ ಕಳಂಕ,
ಇಂಥ ಕಳಂಕರು ಇಂಥವ್ರನ್ನೆಲ್ಲ ಒಂದು ಕಮಿಟಿ ಮಾಡಿ ಎಲ್ಲರ ಮೇಲೂ ಒಂದು ಫಾಲೋ ಅಪ್ ಮಾಡಿಬಿಡಿ. ಎಲ್ಲೆಲ್ಲಿ ಈ ಥರ ನಡೀತೆ, ಯಾರೇ ಆಗಲಿ ಹುದ್ದೆನಲ್ಲಿ ದೊಡ್ಡವರಾಗಲಿ ಚಿಕ್ಕವರಾಗಲಿ, ಹೆಂಗೆ ಇಲ್ಲಿ ಎಲ್ಲಿ ಇಂಥದ್ದು ಕಂಡು ಬರುತ್ತೆ, ಹೆಣ್ಮಕ್ಳು ಶೋಷಣೆ ಆಗುತ್ತೋ ಇಮಿಡಿಯೇಟ್ಲಿ ತೆಗೆದು ಬಿಸಾಕಿ. ಆವಾಗ ಎಲ್ಲ ಒಂದು ಅದಕ್ಕೆ ಬರ್ತಾಯಿದೆ. ಭ್ರಷ್ಟಾಚಾರ ಇದು ಎರಡೂ ಇದೆ ಇವಾಗ. ಮೊದಲು ಭ್ರಷ್ಟಾಚಾರ ಇತ್ತು, ಇವಾಗ ಇದೇನೇ ಇದೆ. ಕಾಮುಕರು ಉಟ್ಕೊಂಡವ್ರೆ.
ಅಧಿಕಾರ ದುರುಪಯೋಗ, ಇವ್ರ ಅಧಿಕಾರ ದುರುಪಯೋಗ ಪಡಿಸ್ಕೊಂತವ್ರು ಇವರು.
ಅದನ್ನು ನಾಚಿಕೆ ಆಗಬೇಕು. ಆ ಬಟ್ಟೆ ಅಂದರೆ ಏನು, ಅದಕ್ಕೆ ಗೌರವ ಏನು?
ಹಾಂ ಹಾಂ
ಆ ವಸ್ತ್ರನ ಹಾಕೊಂಡು ಆ ಥರ ಆಟ ಆಡ್ತಿದ್ದಾನಂದರೆ ಕಾನೂನು ಪಾಲಕರು.
ಕಾನೂನು ಪಾಲಕರು ಇವರು, ಕಾನೂನು ರಕ್ಷಕರು ಇವರೇ ಈ ಕೆಲಸ ಮಾಡಿದ್ರೆ ಇನ್ಯಾರ ರಕ್ಷಣೆ ಅಂತ ಠಾಣೆ ಮೆಟ್ಲಿರ್ತಾರೆ ಹೇಳಿ ಹೆಣ್ಮಕ್ಳು?
ಬಟ್ಟೆ ಬಿಚ್ಚಬೇಕು ಅವನು. ಅಲ್ಲ, ಇನ್ನೆಷ್ಟು ವಯಸ್ಸಾಗಿದೆ, ಇನ್ನೆಷ್ಟು ಕಾಮುಕ ಅವನು. ಇವಾಗ ಹೆಂಗೇನೋ ಮೊದ್ಲು ಹೆಂಗಿರ್ಬೇಕು ಅವನು ಕಾಮುಕ.
ಹೌದು.
ಅವ್ರ ಮನೆಗೆ ಮಕ್ಳುಗಳು ಇರ್ತಾರೆ, ತಿಳ್ಕೊಬೇಕಷ್ಟೆ.